ಮತ್ತು ಒಂದು ಏನು ಜನಗಳ ಒಂದು ಆಲೋಚನೆ ಕೇಳೋಕ್ಕೆ ಡಿಕೆ Shivakumar ಅವರು ಬಂದಿದ್ದರು. ಆ ಕಾರ್ಯಕ್ರಮದ ಬಗ್ಗೆ ಹೇಳಿ.
ಇವತ್ತು ಎಲ್ಲ ಕಡೆನೂ ಈ ಗ್ರೇಟರ್ Bengaluru ಅಥಾರಿಟಿ ಆದಮೇಲೆ ಪ್ರತಿಯೊಂದು ಗ್ರೇಟರ್ Bengaluru ಅಥಾರಿಟಿಗೆ ಇವತ್ತೊಂದು ದಿವಸ ಮಾನ್ಯ ಡೆಪ್ಟಿ ಚೀಫ್ ಮಿನಿಸ್ಟರ್ ಅವರು, ಅವರ Bengaluru ಉಸ್ತುವಾರಿ ಸಚಿವರು ಅವರು ಇವತ್ತೊಂದು ದಿವಸ ಪ್ರತಿ ಭಾಗದಲ್ಲಿ ಜನರ ಅಹವಾಲನ್ನು ಕೇಳೋದಕ್ಕೋಸ್ಕರ ಆ ಭಾಗದಲ್ಲಿ ಬಂದಿರತಕ್ಕಂಥದ್ದು.
ಮೊಬೈಲ್ ಸೈಲೆಂಟ್ ಮಾಡಿ.
ಅದು ನಡೆ ಪಾರ್ಕಲ್ಲಿ ನಡ್ತಕ್ಕ ನಡೆ ನಡ ನಡ್ಕೊಂಡು ಜನರ ಸಮಸ್ಯೆಗಳನ್ನ ಆಲಿಸ್ತಕ್ಕಂಥದ್ದು. ಆಮೇಲೆ ಜನರದ್ದು ಯಾರ್ಯಾರು ಸಮಸ್ಯೆಗಳಿದೆ ಅದೇ ಆನ್ the spot ಪರಿಹಾರ ಮಾಡ್ತಕ್ಕಂಥದ್ದು. ಅದು ಪರಿಹಾರ ಸ್ಥಳದಲ್ಲೇ ಮಾಡಬೇಕು ಅಂಥೇಳಿ ಇವತ್ತೊಂದು ದಿವಸ ಅನೇಕ ಜನ ಅವರ ಸಮಸ್ಯೆಗಳನ್ನ ಈ ಭಾಗದಲ್ಲಿ ಹೇಳಿರ್ತಕ್ಕಂಥದ್ದು. ಆನ್ the spot ಸುಮಾರು ಸಮಸ್ಯೆಗಳನ್ನ ಪರಿಹಾರ ಮಾಡಿದ್ದಾರೆ. ಆಮೇಲೆ ನಿರ್ದೇಶನ ಕೂಡ ಕೊಟ್ಟಿದ್ದಾರೆ ಅಧಿಕಾರಿಗಳಿಗೆ, ಟ್ವೆಂಟಿ ಫೋರ್ ಅವರ್ಸಲ್ಲಿ ಇದನ್ನೆಲ್ಲ ಪರಿಹಾರ ಮಾಡಬೇಕು ಅಂಥೇಳಿ. ಕೆಲವು ವಿಚಾರಗಳನ್ನ ಏನು ಡ್ರೈನೇಜ್ ಇರ್ಬೋದು ಅಂಥ ವಿಚಾರಗಳನ್ನ ಕಮಿಷನರ್ ಅವ್ರಿಗೆ ಗಮನಕ್ಕೆ ತಂದಿದ್ದಾರೆ. ಬಹುಶಃ ಎಲ್ಲ ಕೆಲಸಗಳು ಹೋದ ಸತಿ ನಡೆದಂಥ ಜನಸಂಪರ್ಕ ಸಭೆಯಲ್ಲಿ ಸುಮಾರು ಕೆಲಸಗಳು ಅವರ ಗಮನಕ್ಕೆ ತಂದಂಥ ಸಂದರ್ಭದಲ್ಲಿ ಅನೇಕ ಕೆಲಸಗಳು ಆಗಿತ್ತು. ಹಾಗಾಗಿ ಜನರಿಗೆ ಆಶಯ ಇದೆ ಇವತ್ತು ದಿವಸ ಡಿ ಸಿ ಎಮ್ ಅವ್ರು ಬಂದರೆ ಅವ್ರು ಏನಾದರೂ ಅವ್ರಿಗೆ ಅಹವಾಲು ಕೊಟ್ಟರೆ ಆ ಸಮಸ್ಯೆ ಪರಿಹಾರ ಆಗ್ತದೆ ಅಂಥೇಳಿ ಜನರಿಗೆ ನಂಬಿಕೆ ಇದೆ. ಹಾಗಾಗಿ ಸಾಕಷ್ಟು ಜನರು ಬಂದು ಇವತ್ತು ದಿವಸ ಅವರ ಸಮಸ್ಯೆಗಳ ಬಗ್ಗೆ ತಿಳಿಸಿದ್ದಾರೆ. ಹಾಗಾಗಿ ಭಾಳ ಉತ್ತಮವಾಗಿರ್ತಕ್ಕಂಥ ಕೆಲಸ ಇದು. ಯಾಕೆಂದರೆ ಡೆಪ್ಟಿ ಚೀಫ್ ಮಿನಿಸ್ಟರ್ ಮನೆ ಬಾಗಿಲಿಗೆ ಬಂದು ಸಮಸ್ಯೆಗಳನ್ನ ಕೇಳಿ ಅದಕ್ಕೆ ಪರಿಹಾರ ಕೊಡ್ತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಅದನ್ನು ಸಂಪೂರ್ಣವಾಗಿ ಜನರು ಇವತ್ತಿನ ದಿವಸ ಸ್ವಾಗತವನ್ನು ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳು ಕೂಡ ಹೇಳಿದ್ದಾರೆ.
ಈ ಮುಂಚೆ ಕೂಡ ತಾವು ಕೂಡ ಧ್ವನಿ ಎತ್ತಿದ್ರಿ ಸರ್, ಕೆ ಆರ್ ಪುರಂ ಅಂತ ಗುಂಡಾಗಿರಿ ಆಗಿರ್ಬೋದು, ಹಪ್ತಾ ವಸೂಲಿ ಆಗಿರ್ಬೋದು, ಸಾಕಷ್ಟು ಬಾರಿ ತಾವು ಕೆಲವೊಂದು ಇಂಟರ್ವ್ಯೂಗಳಲ್ಲೂ ಹೇಳಿದ್ರಿ. ಇವತ್ತು ಆ ಕೆಲವೊಂದು ಮಾತುಗಳು ಕೇಳಿ ಬಂತು ಜನರಿಂದ, ಈ ಥರ ಆಗ್ತಾ ಇದೆ ಅಂತ.
ಇದು ಮುಂಚೆ ಸಾಕಷ್ಟು ಜಾಸ್ತಿನೇ ಇತ್ತು, ಈಗ ಒಂದು ಹಂತಕ್ಕೆ ಕಮ್ಮಿ ಆಗಿದೆ. ಆದರೂ ಇದು ಚಟ ಅಲ್ವಾ ಕೆಲವರಿಗೆ, ಅಧಿಕಾರ ಇದೆ ಅಂಥೇಳಿ, ಹಾಗಾಗಿ ಅವ್ರು ಕೆಲವ್ರು ಮಾಡ್ತಾ ಇದ್ದಾರೆ. ಅದು ನಮ್ಮ ಹಾಸ್ಪಿಟ್ಲು ಹಾಸ್ಪಿಟ್ಲಲ್ಲಿ ಇರ್ಬೋದು, ಪಾರ್ಕಿಂಗಲ್ಲಿ ಇರ್ಬೋದು, ಫುಟ್ಪಾತಲ್ಲಿರ್ತಕ್ಕಂಥ ವೆಂಡರ್ಗಳ ಹತ್ರ ಏನು ಅವರು ಹಪ್ತ ವಸೂಲು ಮಾಡ್ತಕ್ಕಂಥದ್ದು, ಇವೆಲ್ಲ ಕೆಲಸವನ್ನು ಮಾಡ್ತಾಯಿದ್ದಾರೆ. ಬಹುಶಃ ಸುಮಾರು ನೈಂಟಿ ಪರ್ಸೆಂಟ್ ಇವತ್ತಿನ ದಿವಸ ಅದಕ್ಕೆ ಪರಿಹಾರ ಸಿಕ್ಕಿದೆ. ಇನ್ನೊಂದು ಟೆನ್ ಪರ್ಸೆಂಟ್ ಎಲ್ಲೋ ಸ್ವಲ್ಪ ಉಳ್ಕೊಂಡಿದೆ. ಅದು ಇವತ್ತಿನ ದಿವಸ ಡಿಪ್ಟಿ ಸಿ ಎಮ್ ಅವ್ರ ಗಮನಕ್ಕೆ ತಂದಿದ್ದೀವಿ. ಬಹುಶಃ ಅದು ಪರಿಹಾರ ಆಗ್ತದೆ.
ಸರ್, ಬಿ ಜೆ ಪಿಯವರು ಯಾವಾಗಲೂ ಆಪಾದನೆ ಮಾಡ್ತಾ ಇರ್ತಾರೆ, ಬರೀ ಕಾಂಗ್ರೆಸ್ ಎಲ್ಲಿ ಗೆದ್ದಿದ್ದಾರೆ ಎಮ್ ಎಲ್ ಎಗೆ ಅವ್ರಿಗೆ ಮಾತ್ರ ಅನುದಾನ ಕೊಡ್ತಿರ್ತಾರೆ ಅಂತ. ಆದ್ರೆ ಇವತ್ತು ಬೈರತಿ ಬಸವರಾಜ ಸ್ಟೇಜ್ ಮೇಲೆ ಒಪ್ಕೊಂಡ್ರೆ ನಮಗೂ ಸ್ವಲ್ಪ ಕೊಟ್ಟಿದ್ದಾರೆ ಅಂತ.
ಈಗ ಇಲ್ಲ ಇಲ್ಲ ಸಿ ಈಗ ಅವ್ರ ಕೈಯಲ್ಲಿ ಸಮಸ್ಯೆಗಳು ಇವತ್ತಿನ ದಿವಸ ಜನರಿಗೆ ಅರಿವಾಗಿದೆ.
ಹೊರಗಡೆ ಒಂದು ಮಾತು ಇಲ್ಲೊಂದು ಮಾತು ಇರುತ್ತಾ ಅಂತ.
ಮುಂಚೆ ಹತ್ತು ವರ್ಷಗಳ ಕಾಲ ಪಾಪ ಜನರ ಸಮಸ್ಯೆ ಹೇಳೋದಕ್ಕೆ ಧೈರ್ಯನೇ ಇರಲಿಲ್ಲ. ಅಂಥ ಒಂದು ಸ್ಥಿತಿ ಇವತ್ತು ಈ ಕ್ಷೇತ್ರದಲ್ಲಿ ನಿರ್ಮಾಣ ಆಗಿತ್ತು. ಸುಮಾರು ನಾಲ್ಕೂವರೆ ಸಾವಿರ ಕೋಟಿ ಹಣವನ್ನು ಹತ್ತು ವರ್ಷದಲ್ಲಿ ತಂದಿದ್ದಾರೆ. ಅವ್ರು ಹೇಳಿ ಎಲ್ಲಿ ಕೆಲಸ ಮಾಡಿದ್ದಾರೆ ಅಂತೇಳಿ. ಈಗ ಎರಡು ವರ್ಷದಿಂದ ನಮಗೆ ಅನುದಾನ ಸಾಕಷ್ಟು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇಷ್ಟು ಹತ್ತು ವರ್ಷದಿಂದ ಬಂದಿತ್ತಲ್ವ, ಹಣದಲ್ಲಿ ಏನು ಮಾಡಿದ್ದಾರೆ?
ಯಾಕೆ ಇನ್ನೂ ಸಮಸ್ಯೆಗಳಿದೆ? ಯಾಕೆ ಇನ್ನೂ ಆಸ್ಪತ್ರೆ ವಿಚಾರ ಇದೆ? ಯಾಕೆ ಇನ್ನೂ ಬಸ್ ಸ್ಟ್ಯಾಂಡ್ ವಿಚಾರ ಇದೆ? ರಸ್ತೆಗಳು ಬಿಡಿ ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ, ಅದು ಓಕೆ. ಈ ಆಸ್ಪತ್ರೆ ಯಾಕೆ ಪರಿಹಾರ ಮಾಡಲಿಲ್ಲ? ಈ ಬಸ್ ಶೆಲ್ಟರ್ ಯಾಕೆ ಮಾಡಲಿಲ್ಲ?
ಒನ್ ಟೈಮ್ ಸೊಲ್ಯೂಷನ್
ಅವೆಲ್ಲ ಒನ್ ಟೈಮ್ ಸೊಲ್ಯೂಷನ್ ಯಾಕೆ ಮಾಡಲಿಲ್ಲ? ಸಿ, ಅವ್ರು ಮಾಡಿದ್ರು ಇವೆಲ್ಲ ಏನಕ್ಕೆ ಸಮಸ್ಯೆಗಳು ಇವತ್ತು ಇರ್ತಾಯಿತ್ತು? ಇವತ್ತು ಅವ್ರಿಗೆಲ್ಲ ಜನರಿಗೆ ಅರಿವಾಗಿದೆ, ಇವರು ಬರೀ ಲೂಟಿ ಹೊಡಿತಾ ಇದ್ರು ಅಂಥೇಳಿ. ಹಾಗಾಗಿ ಅದು ಮುಚ್ಕೊಳ್ಳೋದಕ್ಕೋಸ್ಕರ ಇವಾಗ ಹೊಸ ನಾಟಕ ಹೇಳ್ತಾ ಇದ್ದಾರೆ, ನಮ್ಗೆ ಅನುದಾನ ಸಾಕಾಗ್ತಾ ಇಲ್ಲ ಅಂಥೇಳಿ.
ಉದ್ದೇಶ ಇಲ್ಲ, ಕಾರಣಗಳು ಕೊಡ್ತಾ ಇದ್ದಾರೆ
ಅಷ್ಟೇ. ಅವರು ಬಂದು ಬಂದಿರೋ ಅನುದಾನದಲ್ಲಿ ಎಷ್ಟೋ ಮಾಡ್ಬೋದಾಗಿತ್ತು, ಮಾಡಿಲ್ವಲ್ಲ.
ಸೊ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಎಷ್ಟು ಸದೃಢವಾಗಿರುತ್ತೆ ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರದಲ್ಲಿ?
ನೋಡಿ, ನಾವು ಯಾವಾಗಲೂ ಹೇಳ್ತಾ ಇರ್ತೀನಿ, ಕಾಂಗ್ರೆಸ್ ಪಕ್ಷ ಕೆ ಆರ್ ಪುರಮು ಕಾಂಗ್ರೆಸ್ ಪಕ್ಷದ್ದು. ಇಲ್ಲಿ ಅನಿವಾರ್ಯ ಕಾರಣದಿಂದ ಎಲ್ಲೋ ಒಂದು ಬೈ ಎಲೆಕ್ಷನಲ್ಲಿ ನಾವು ಸ್ವಲ್ಪ ಆವತ್ತೊಂದು ದಿವಸ ಸರ್ಕಾರ ಅವ್ರದ್ದಿತ್ತು, ಸುಮಾರು ಅವ್ಯವಹಾರ ಮಾಡಿದ್ರು, ಹಾಗಾಗಿ ಸ್ವಲ್ಪ ಓಟು ಜಾಸ್ತಿ ತೊಗೊಂಡಿದ್ರು. ಮೊನ್ನೆ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಕಡೆ ಗಳಿಗೆಯಲ್ಲಿ ನನಗೆ ಟಿಕೆಟ್ ಕೊಟ್ಟಿದ್ದರು ಸಹಿತ ಜನರು ಕಾಂಗ್ರೆಸ್ ಪಕ್ಷಕ್ಕೆ ಒಲವನ್ನು ತೋರಿಸಿ ಒಂದು ಲಕ್ಷ ಹದಿನಾರು ಸಾವಿರ ಮತ ಕೊಟ್ಟಿದ್ದಾರೆ. ಮೊನ್ನೆ ಎಂ ಪಿ ಎಲೆಕ್ಷನ್ ಒಂದು ಲಕ್ಷ ಇಪ್ಪತ್ತ್ಮೂರು ಸಾವಿರ ಮತ ಕೊಟ್ಟಿದ್ದಾರೆ. ಸೊ ಈಗ ಬರುವಂಥ G B A hundred percent K R Puram ಕ್ಷೇತ್ರದಲ್ಲಿ ಹೈಯೆಸ್ಟ್ ಮೆಜಾರಿಟಿ ಕಾಂಗ್ರೆಸ್ ಪಕ್ಷ ಸೀಟು ಗೆಲ್ತದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.